ಸೊ ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದಲೇ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗ ಅವ್ರ ಅಪ್ಪನ ಬರ್ಡೇ ಅಂತ ಅಂದ್ಬಿಟ್ಟು ಸರ್ಪ್ರೈಸ್ ಮಾಡೋದಕ್ಕೆ ಹ್ಯಾಪಿ ಬರ್ಡೇ ಪಪ್ಪ ಅಂತ ಬರೀತಾ ಇದ್ದಾನೆ. ಇದು ಒಂಥರ ಪ್ರೀಷಿಯಸ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವನು ನನ್ನ ಬರ್ಡೇಗೂ ಬರ್ದಿಲ್ಲ, ಯಾರ ಬರ್ಡೇಗೂ ಬರ್ದಿಲ್ಲ. ಇದು ತುಂಬಾ ಸ್ಪೆಷಲ್ ಆಗುತ್ತೆ ಸುನೀಲ್ ಅವ್ರಿಗೆ. ಯಾಕಂತಂದರೆ ಅವ್ನು ಇವಾಗ LKG, ಅವನು ABCD ಒಂದು ಚೆನ್ನಾಗಿ ಬರೀತಾನೆ. ನಾನು ಒಂದು ಲೆಟರಲ್ಲಿ ಬರೆದಿಟ್ಟಿದ್ದೆ ಹ್ಯಾಪಿ ಬರ್ಡೇ ಪಪ್ಪ ಅಂತ. ಸೊ ಅದನ್ನು ನೋಡಿಕೊಂಡು ಅವನು ಅವ್ರ ಪಪ್ಪಂಗೆ ವಿಶಸ್ನ ಬರಿತಾ ಇದ್ದಾನೆ. ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಎದ್ದಿದ ತಕ್ಷಣ ವಿಶ್ ಮಾಡೋಕ್ಕೂ ಮುಂಚೆ ಅವ್ರ ಅಪ್ಪನಿಗೆ ಬರೆದ್ಬಿಟ್ಟು ವಿಶ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬರೀತಾ ಇದ್ದಾನೆ. ಸೊ ಇದೇನೋ ಒಂಥರ ಖುಷಿ ಅಲ್ವಾ? ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ ಸುನಿಲು. ಸುನಿಲ್ ಎಲ್ಲೋ ಇರ್ತಾರೆ, ನಾವು ಇನ್ನೆಲ್ಲೋ ಇರ್ತೀವಿ. ಸೊ ಇದು ಒಂಥರ ಪ್ರೀಷಿಯಸ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಅಪ್ಪ ಮಗನ ಬಾಂಡಿಂಗ್ ಹೆಂಗಿರುತ್ತೆ ಅಂತಂದರೆ, ಆರ್ಮಿಯಲ್ಲಿರೋರ್ಗಾಗಿರ್ಬೋದು, ಎಲ್ಲ ಲಾಂಗ್ ಡಿಸ್ಟೆನ್ಸ್ ಲವ್ ಏನಿರುತ್ತೆ ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಈ ಥರ. ಸೊ ನನ್ನ ಮಗ ಅವರಪ್ಪಂಗೆ ಸರ್ಪ್ರೈಸ್ ಕೊಡೋ ರೀತಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಾನು ಆಫ್ಟರ್ನೂನ್ ಬುಜ್ಜಿನ ಪಿಕ್ ಮಾಡಿಕೊಂಡು ಕೇಕ್ ತರೋಣ ಅಂತ ಹೋದೆ. ಬಟ್ ಕೇಕ್ಸ್ ಎಲ್ಲ ಇನ್ನೂ ರೆಡಿ ಆಗ್ತಾಯಿತ್ತು. ಇದು ನನ್ನ ಮಗನ ಸ್ಕೂಲ್ ಹತ್ರನೇ ಇರೋ ಬೇಕರಿ. ಇಲ್ಲಿ ಇಲ್ಲ ಅಂತಂದರೆ ನಾನು ಯಾವಾಗ್ಲೂ ಕೇಕ್ ರೂಮಲ್ಲೇ ತರೋದು. ಸೊ ಇಲ್ಲಿ ರೆಡಿ ಆಗ್ತಿದೆ, ಈವ್ನಿಂಗ್ ಬನ್ನಿ ಅಂತ ಅಂದ್ರಲ್ಲ, ಓಕೆ ಬರೋದು ಬಂದಿದೆ, ವಿಚಾರಿಸೋಣ ಅಂತ ಬಂದೆ. ಬಟ್ ಇಲ್ಲ ಅಂತಂದರೆ ನಾನು ಕೇಕ್ ರೂಮ್ಗೆ ಹೋಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಓಕೆ ಅಂತ ವಿಚಾರಿಸ್ಕೊಂಡು ಇವಾಗ ವಾಪಸ್ ಮನೆ ಕಡೆ ಹೊರಟಿದ್ದೀನಿ.
ಎಸ್, ಇವಾಗ ಈವ್ನಿಂಗ್ ಆಗಿದೆ, 4:30. ಇವಾಗ ಕೇಕ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನಂದಂತೂ ಫುಲ್ ಟಯರ್ಡ್ ಫೇಸ್ ನೋಡ್ತಾ ಇರ್ಬೋದು. ಇಲ್ಲೇ ಕೇಕ್ ರೂಮ್ ಅಂತ ಒಂದಿದೆ, ಸಕ್ಕತ್ತಾಗಿ ಮಾಡ್ತಾರಲ್ಲಿ ಕೇಕು. ಸೊ ಅಲ್ಲಿ ಹೋಗಿ ತೊಗೊಂಡು ಬರೋಣ ಬನ್ನಿ. ನನ್ನ ಮಗ ನೋಡಿ ಗೇಟ್ ಹತ್ರನೇ ನಿಂತ್ಕೊಬಿಡ್ತಾನೆ. ನಡಿ, ಇವಾಗ ಬರ್ತೀನಿ.
ಇವಾಗ ನಾನು ಕೇಕ್ ರೂಮ್ಗೆ ಬಂದೆ. ಇಲ್ಲಂತೂ ವೆರೈಟಿ ವೆರೈಟಿ ಕೇಕ್ಸ್ಗಳು ಸಿಗುತ್ತೆ ನಿಮಗೆ. ನಿಮಗೆ ಬೇಕು ಅಂತಂದ್ರೂ ಅವ್ರು ಯಾವುದು ಬೇಕಾದ್ ಮಾಡಿಕೊಡ್ತಾರೆ. ಇಲ್ಲ ಅಂತಂದರೆ ಪೇಸ್ಟ್ರಿ, ಚಾಕ್ಲೇಟ್ ಎಲ್ಲ ಅವೈಲಬಲ್ ಇರುತ್ತೆ. ನಮಗೆ ಇದು ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಸುನೀಲ್ ಅಂತೂ ಯಾವುದೇ ಫಂಕ್ಷನ್ ಇರಲಿ, ಏನೇ ಸೆಲೆಬ್ರೇಷನ್ ಇರಲಿ, ಇಲ್ಲಿಂದನೇ ಆರ್ಡರ್ ಮಾಡೋದು. ಸೊ ನಾನು ಇವಾಗ ಬಂದಿದ್ದೀನಿ, ರೆಡಿ ಆಗಿತ್ತು, ಆಲ್ರೆಡಿ ರೆಡಿ ಇತ್ತು ಚಾಕ್ಲೇಟ್ ಕೇಕ್ ಎಲ್ಲ ಫ್ರೆಶ್ ಆಗಿ ಮಾಡಿ ಎಷ್ಟು ಇಡ್ತಾರೋ ಎಷ್ಟು ಖಾಲಿ ಆಗುತ್ತೋ ಅನ್ನೋದೇ ಗೊತ್ತಾಗಲ್ಲ ಇಲ್ಲಿ. ಓಕೆ ಅಂತ ಅಂದ್ಬಿಟ್ಟು ರಶ್ಶು ಇದ್ರಲ್ಲ, ನಾನು ಹಾಫ್ ಕೆಜಿ ಸಾಕು, ಸುಮ್ಮನೆ ಮನೇಲೆಲ್ಲ ಜಾಸ್ತಿ ತಿನ್ನಲ್ಲ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡ್ತಾಯಿದ್ದೆ. ಬುಜ್ಜಿಯಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು, ಅದನ್ನು ನೋಡಿ ಎಂಜಾಯ್ ಮಾಡ್ತಾಯಿದ್ದ. ಸೊ ಇದೆಲ್ಲ ಆದಮೇಲೆ ಹ್ಯಾಪಿ ಬರ್ಡೇ ಸೋಲ್ಜರ್ ಅಂತ ಬರೀರಿ ಅಂತ ಹೇಳಿದೆ. ಅವರು ಓಕೆ ಮೇಡಮ್ ಅಂತ ಅಂದ್ಬಿಟ್ಟು ಬರೀತಾಯಿದ್ರು. ನನಗೆ ಇತ್ತೀಚೆಗೆ ಕೇಕಲ್ಲಿ ಚಾಕ್ಲೇಟ್ ಫ್ಲೇವರ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅದಕ್ಕೆ ಚಾಕ್ಲೇಟ್ ಕೇಕೆ ತಗೊಂಡೆ ಪೇಸ್ಟ್ರಿಯಲ್ಲಿ. ಸುನಿಲ್ ನನ್ನ ಬರ್ಡೇಗೆ ಮಾಡಿದ್ರಲ್ಲ ಕಲರ್ ಕಲರ್ ಕೇಕು, ಹಾಗಾಗಿ ಚೇಂಜ್ ಇರಲಿ ಅಂತ.
ಸೊ ಬುಜ್ಜಿ, ಕೇಕ್ ರೆಡಿ. ನೆಟ್ ಸೊ ಗೈಸ್, ಕೇಕ್ ತಗೊಂಡಾಯ್ತು. ಇನ್ನು ಮನೆಗೆ ಹೋಗಿ ನಾನು ರೆಡಿಯಾಗಿ ಸುನಿಲ್ ಕಾಲ್ ಮಾಡೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಕೇಕ್ ಕಟ್. ಬೇಡ, ಬೀಳಿಸ್ಬಿಡ್ತೀಯ ನೀನು, ಹಿಂದೆ ಬಾ, ಕಮ್.
Please, please,
ನೋಡು, ನೀನು ಚಿಕ್ಕವನ್ ತಾನೆ, ಹಿಡ್ಕೊ, ಕರೆಕ್ಟಾಗಿ ಹಿಡ್ಕೊ.
ನಾನು ಚಿಕ್ಕವನೆಲ್ಲ ದೊಡ್ಡ.
ಹೋಗೋಣ. ಸೊ ಎಸ್, ನಾನಂತೂ ಸುನಿಲ್ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಅದು ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ. ಏನಕ್ಕಪ್ಪ ಅಂತಂದರೆ, ಏನು ಸುನಿಲ್ ಅವ್ರು ಇಲ್ಲಿ ಇದ್ದಾರಾ ಸೆಲೆಬ್ರೇಷನ್ ಮಾಡೋಕೆ ಅಂತ ಒಂದಷ್ಟು ಜನ ಕೇಳ್ಬೋದು. ಬಟ್ ನನ್ನ ಗಂಡ ಇಲ್ಲಿರಲಿ ಎಲ್ಲೇ ಇರಲಿ, ಅವ್ರನ್ನ ಖುಷಿಯಾಗಿ ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಸ್ಯಾರಿ ಹಾಕೋಬೇಕು ಅಂತ ಅನ್ನಿಸ್ತು. ಈ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿನ ವೇರ್ ಮಾಡಿದ್ದೀನಿ. ತೋರಿಸ್ತೀನಿ ಸ್ಯಾರಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನೆನ್ನೆ ಕೂಡ ನಾನು ತೋರಿಸಿದ್ದೆ ವ್ಲಾಗಲ್ಲಿ, ಈ ಸ್ಯಾರಿನ RS fashion ಪೇಜಿಂದ ತರಿಸಿದ್ದೀನಿ, ವೇರ್ ಮಾಡಿದಾಗ ತೋರಿಸ್ತೀನಿ ಅಂತ ಅಂದ್ಬಿಟ್ಟು. ಸುನಿಲ್ ಯಾವಾಗ ವಿಡಿಯೋ ಕಾಲ್ ಮಾಡ್ತಾರಂತ ಗೊತ್ತಿಲ್ಲ, ಬಟ್ ವಿಡಿಯೋ ಕಾಲೆಲ್ಲ ರೆಕಾರ್ಡ್ ಮಾಡ್ಕೋತೀನಿ. ಬನ್ನಿ, ಇವಾಗ ಸ್ಯಾರಿ ಹೆಂಗಿದೆ ಅಂತ ತೋರಿಸ್ತೀನಿ.
ಇದು ನನ್ನ ಸ್ಯಾರಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಇದಕ್ಕೆ ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಸದ್ಯಕ್ಕೆ ಮಾಡಿಸಲ್ಲ, ಲೇಟಾಗೇ ಮಾಡಿಸೋಣ ಅಂದ್ಬಿಟ್ಟು ನಾನು ಕಾಂಟ್ರಾಸ್ಟ್ ಬ್ಲೌಸನ್ನು ಯೂಸ್ ಮಾಡಿದ್ದೀನಿ ಇದಕ್ಕೆ. But wine colour blouse piece ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲರೂ ತುಂಬಾ ಕಾಮೆಂಟ್ ಮಾಡಿದ್ರಿ ನನ್ನ ವಾಟ್ಸಪ್ ನೋಡಿಬಿಟ್ಟು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಇದನ್ನು ಬಂದು ನಾನು RS fashion ಅಂತ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ, ಇನ್ಸ್ಟಾದಲ್ಲೂ ಹಾಕಿರ್ತೀನಿ, ಒನ್ ಟೈಮ್ ಚೆಕ್ ಮಾಡಿ. ಸಖತ್ತಾಗಿರೋ ಕಲೆಕ್ಷನ್ನ ಕಳಿಸ್ಕೊಟ್ಟಿದ್ದಾರೆ, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಚೆನ್ನಾಗಿದೆ ಅಲ್ವಾ ಸ್ಯಾರಿ, ಹೆಂಗಿದೆ ಕಾಂಬಿನೇಷನ್ ಅನ್ನೋದನ್ನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅವ್ರನ್ನೇ ತೋರಿಸಿ ಜಾಸ್ತಿ
ಓ, ಕಾಣಿಸ್ತಿದಾರೆ ಅವ್ರನ್ನ.
ಚೆನ್ನಾಗಿ ಕಾಣಿಸ್ತಾ ಇದ್ದಾರಾ?
ಓ, ಸೂಪರ್.
ಓಕೆನಾ ಸುನಿ?
I am ready.
Are you ready? ಒಂದು ನಿಮಿಷ,
Yeah.
Full ಗಾಳಿ ಇಲ್ಲಿ. ಬಾ ಕೂರು ಖುಷ್, ಬಾ ಕೂರು.
ನಮ್ಗೆ ಇದಾ.
ಸೋತು ತೋಟ ಬರ್ತೀನಿ.
Happy birthday
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
Happy birthday.
ಹೇಳು ಖುಷ್.
ಅವರೇ ಹೇಳ್ಕೊತಿದಾರೆ.
Happy birthday
To you, happy
to you.
ಅಯ್ಯೋ, ಒಂದು ನಿಮಿಷ ರೀ, ಗಾಳಿಗೆ ಎಲ್ಲ ಆಫ್ ಆಗ್ಬಿಡ್ತದೆ.
birthday to you.
Happy birthday to you.
ಓ, ಅವಳೇ ಎದ್ರಕತ್ತಿದ್ರೆ.
Happy birthday to you, happy birthday to you Sunil, happy birthday to you.
Thank you.
ಗಾಳಿಗೆ ನೋಡಿ ಹೆಂಗ್ ಆಡ್ತದೆ.
Love you.
ಇಲ್ಲ ನೋಡು, ಓ, ಕಾಣಿಸಲ್ಲಲ್ವ ಅವ್ರು? ಆಲ್ಟೆಲ್ಲ ತೋರಿಸ್ತಿದಾರೆ ಪುಟ್ಟ.
Wow, super.
ಹಾಡು ಹಾಡು ತೋರಿಸ್ಪಪ್ಪಂಗೆ.
ಆಲ್ಟ್ ಅಂತ ತೋರ್ಬಿಡಿ ಅಲ್ಲ.
ಮತ್ತೆ ಹೇಳು ಬಾ.
Yes, Papa, love you.
ಕಾಣಿಸ್ತಾ ಇಲ್ಲ ನಿಮ್ದು, ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ ಅಂತ ನಿಮ್ಮ ಹಾಡು.
ನೆಕ್ಸ್ಟ್ ವರ್ಷ ಬರ್ಡೇಗೆ ನನ್ನ ಪುಟ್ಟ ಪಾಪ ಬಂದಿರುತ್ತೆ.
ಹಾ, ಓಕೆ, ಹಿಂಗೆ. Happy birthday to you, happy birthday to you, happy birthday to you Sunil.
Birthday to you.
ಹಾ, Happy birthday to you.
Wow, super.
ತಿಂತಾ ಇದ್ದೀರಾ?
ಅಯ್ಯಯ್ಯೋ.
ಅಲ್ಲಿ
ಅಲ್ಲಲ್ಲಿ ಬುಜ್ಜಿ ಬುಜ್ಜಿ.
ನೀನು ತಿನ್ನು, ನೀನು ತಿನ್ನೆ.
ನೀನು ತಿನ್ಬೇಕಂತ ಕಣೆ. ಹ್ಞೂ.
ಓಕೆ,
ಅವನು ತಿನ್ಸು.
ನನ್ನ ಕೈ ಹಿಡ್ಕೊ, ಕೈಯೆಲ್ಲ ಆಗುತ್ತಿಲ್ಲ ಅದು.
ಖುಷ್ ಕೈ ಹಿಡ್ಕೊ ಬಮ್ಮಂದು.
ನನ್ನ ಕೈ ಹಿಡ್ಕೊ ಮಗನೇ ಹಿಂಗೆ.
ನೀನು ಹಿಡ್ಕೊ ಹಿಡ್ಕೊ ತಿನ್ಸು.
ನಿನ್ ಕೈ ಆಗ್ತದೆ ಪಪ್ಪಗೆ.
ಓ, ನನ್ನ ಕೈ ಆಗುತ್ತೆ, ಹಿಡ್ಕೊ ಹಿಡ್ಕೊ ಕರೆಕ್ಟಾಗಿ. ಹಾಂ,
ಹ್ಯಾಪಿ ಬರ್ತ್ಡೇ ಪಪ್ಪ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
Thank you Khush Gowda.
ಹಾಂ
ನೀನ್
ಈಟ್
ಖುಷಿನ
ಹಾಂ, ಹೀಟ್.
ನೀನು ಈಟ್ ಮಾಡ್ಬಿಡಿ ಇವಾಗ.
ಸೆಲೆಬ್ರೇಷನ್ ಯಾವಾಗ್ಲೂ ಹೀಗೆ ಇರಲಿ, ಚೆನ್ನಾಗಿರುತ್ತೆ.
ನೀನು ತಿನ್ಬೇಕು ಈಗ. ನೀನು ತಿಂದರೆ ಪಪ್ಪ ತಿಂದಂಗಂತೆ. Wow, super.
ಚೆನ್ನಾಗಿದೆಯಾ?
ಖುಷ್.
ಹ್ಞೂ, ಪಾಪ ಮಾತಾಡ್ಸ್ತಾ ನೋಡು.
ಏನನ್ನಿಸ್ತು ಶೈಲು ಕೇಕೆಲ್ಲ ಕಟ್ ಮಾಡ್ದಲ್ಲ, ನಿಮಗೆ ಗೊತ್ತಿಲ್ಲ ಬರ್ಡೇ ಸರ್ಪ್ರೈಸು. ರಾತ್ರಿ ಎಲ್ಲ ಕಾಲ್ ಮಾಡಿದ್ಲು.
ರಾತ್ರಿ ಅಂತೂ ನಾನಂತೂ ಆಶ್ಚರ್ಯ, ಯಾಕಂದ್ರೆ ನೈಟ್ ಕಾಲ್ ಮಾಡಿದ್ರು ಮೇಲೆ ಹೆಂಡತಿ ಬೇರೆ ಪ್ರೆಗ್ನೆಂಟ್ ಇರೋದಕ್ಕೂ ಏನಕ್ಕಪ್ಪ ನೈಟ್ ಕಾಲ್ ಮಾಡ್ತಾ, ನಾನೇ ಮರ್ತ್ಕೊಬಿಟ್ಟಿದೆ, ಶಾಕ್ ಕೊಟ್ಬಿಟ್ಟ.
ಹ್ಞೂ, ಅದೇ ಮುಟ್ಬೇಡ ಹಂಗೆ. ಇಲ್ಲ
ವೈಟ್ ಕಲರ್ ತಿಂತಾರೆ.
ಹೌದಾ?
ಹೋಗಿ ಪ್ಲೇಟ್ ತಗೊಂಬಲ್ಲಿ ಹೋಗು.
ಆ ಶಾಕ್ ಅಂತೂ
ವೈಟ್ ಕಲರ್
ಓಕೆ, ಅದನ್ನೇ ಕಟ್ ಮಾಡ್ಕೊಡ್ತೀನಿ.
ನೈಟ್ ಎಲ್ಲ ನಿದ್ದೆನೇ ಮಾಡಿಲ್ಲ. ಆಮೇಲೆ ಒಂಥರ ಖುಷಿ ಅನ್ಸ್ತು,
ಇರು,
ವೈಟ್ ಕಲರ್.
ಶಾಕ್ ಅಲ್ಲಪ್ಪ ಇದು, ಖುಷಿ ಆಯ್ತಲ್ಲ ಅಂತ.
ಕಟ್ ಮಾಡ್ಬಿಡ. ಒಂದು ನಿಮಿಷ ಇರು,
ಶಾಕ್ ಪಾಪ ನಿದ್ದೆ ಮಾಡಿಬಿಟ್ಟಿದ್ರೆ ಏನಾಗಿದೆ, ಅದಕ್ಕೆ ನಾನು ಮಾತಾಡಲಿಲ್ಲ.
ಪ್ಲೇಟ್ ತಗೊಂಬರ್ಬೇಕು.
ಇಲ್ಲೂ ಕೂಡ ನನ್ನ ಸ್ನೇಹಿತರೆಲ್ಲ ಸೆಲೆಬ್ರೇಷನ್ ಮಾಡ್ತಿದ್ದಾರೆ.
ಹೌದಾ?
ಓ, ಡಬಲ್ ಧಮಾಕ.
ಇರು.
ಈಗ ಇಲ್ಲಿ ಮನೇಲಿ ಕೇಕ್ ಕಟಿಂಗು, ಇಲ್ಲಿ ನಮ್ಮ ಸ್ನೇಹಿತರೆಲ್ಲ ಕೇಕ್ ಕಟಿಂಗ್ ಮಾಡ್ತಿದ್ದಾರೆ.
ಖುಷಿಯಾಗಿರಿ, ಹ್ಯಾಪಿಯಾಗಿ ಚೆನ್ನಾಗಿರಿ.
ಒಳ್ಳೇದಾಗಲಿ.
ಬಿಡು ಖುಷಿ.
ಓಕೆ ಅಮ್ಮ,
ಹ್ಞೂ,
ದೇವ್.
ಫಸ್ಟ್ ಟೈಮ್ ಇಲ್ಲಿ ಕೇಕ್ ಕಟಿಂಗ್ ಕಟ್ ಮಾಡ್ತಿರೋದು.
ಹಾಂ, ಏನು
ಹ್ಞೂ, ಅಲ್ಲಿ ಫಸ್ಟ್ ಟೈಮ್ ಕೇಕ್ ಕಟ್ ಮಾಡ್ತಾ ಇರೋದು ಅಂತ.
ಅಲ್ಲಿ ಇಲ್ಲಿ ಯಾವಾಗಲೂ ಹಿಂಗೆ ಕೇಕ್ ಕಟ್ ಮಾಡೋದು.
ನಾವೆಲ್ಲರೂ ಕೇಕ್ ಕಟಿಂಗ್ ಮಾಡ್ತಾ ಇರ್ತೀವಿ, ಬಟ್ ನಾನ್ ಯಾವ್ದು ಕೇಕ್ ಕಟ್ ಮಾಡ್ಸ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಅದಕ್ಕೆ.
ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ಓಕೆ ಓಕೆ, ಆಲ್ವೇಸ್ ಹೀಗೆ ಇರ್ಲಿ, ಖುಷಿಯಿಂದ ಹ್ಯಾಪಿ ಆಗಿರಿ, ಎಲ್ಲ ತಿನ್ನಿ, ಕೇಕ್ ನ ಎಂಜಾಯ್ ಮಾಡಿ.
ಆಯಿತು, ನೀವು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿ.
ಓಕೆ ಮಚ್ಚ, ಅಲ್ಲಿ ಟೈಮ್ ಆಗುತ್ತೆ, ಈಗ ಹೋಗ್ತಾ ಇದೆಯಲ್ಲ.
ಓಕೆ, ಬಾಯ್. 7:30 ಆಯಿತು ಇವಾಗ ಕೇಕ್.
ಇರಿ ಒಂದ್ಸರಿ ಹಿಂಗೆ ತೋರಿಸ್ತೀನಿ ಶೈಲಿಗೆ, ತಗಮ್ಮ ಮಾತಾಡ್ಕೊ ಸ್ವಲ್ಪ ಮುಖ ನೋಡಿಕೊಂಡು.
ಹ್ಞೂ, ಹಲೋ,
ಹಾಂ,
ನಾನು ನಿಮ್ಮ ಬರ್ಡೇ ಅಂತ ನೋಡಿ ಸ್ಯಾರಿ ಎಲ್ಲ ಹಾಕೊಂಡಿದ್ದೀನಿ.
ಅಂತ ಗೊತ್ತೇ ಆಗಿಲ್ಲ.
ಸ್ಯಾರಿ
ಸೂಪರ್.
ಅದು ನಿಮ್ಮ ಬರ್ಡೇ ಅಂತ ಸ್ಯಾರಿ ಹಾಕೊಂಡಿದ್ದೀನಿ. ಹಾಕೊಂಡು 2 ಅವರ್ ಆಯಿತು. ನೀವು ಕಾಲ್ ಮಾಡ್ತೀರಾ ಮಾಡ್ತೀರಾ ಅಂತ.
ತಗೊಳಪ್ಪ ನನ್ನ ಕಡೆಯಿಂದ ಕೇಕ್ ತಿನ್ಸ್ಬಿಡು.
ಅಂತೂ ಯಾಕಂದ್ರೆ ನಿನ್ ಕೇಕ್ ಕಟಿಂಗ್ ದಿನಾನು ಅಂದ್ರೆ
ಹ್ಯಾಪಿ ಬರ್ಡೇ,
ಎಲ್ಲ
ಖುಷಿಯಾಗಿರಿ.
ಆಫ್ ಮಾಡ್ಬಿಟ್ಟಾ?
ಆನ್ ಮಾಡಿ, ಆಫ್ ಮಾಡಿ.
ಹಾಂ ಅವನಪ್ಪ, ಆಯ್ತು ಮಾತಾಡಿ ಶೈಲಿ ಜೊತೆ.
ತಿನ್ನಿಮ್ಮ,
ಆಫ್.
ಹಾಂ, ಗೋಧಿದು ಚೆನ್ನಾಗಿದೆ.
ತಿನ್ನಿ. ಗೊತ್ತಿದ ಇದು ಪೇಸ್ಟ್ರಿ ನಾನೇ ಡಿಫ್ರೆಂಟ್ ತಂದೆ.
ಹಾಂ, ತುಂಬ ಚೆನ್ನಾಗಿದೆ ಕೇಕು.
ನನಗೆ ಇವಾಗ ಚಾಕ್ಲೇಟ್ ಇಷ್ಟ.
ತಿನ್ನು ತಿನ್ನು, ಪಾಪುಗೆ ಇಷ್ಟ ಅಂದ್ರೆ ನಿನ್ಗೂ ಇಷ್ಟ ಆಗುತ್ತೆ.
ಸರಿ ಆಯಿತು.
ಅದು ಚಾಕ್ಲೇಟ್ ತರ, ಚಾಕ್ಲೇಟ್ ತರ ಸ್ವೀಟ್ ಅಂಡ್ ಹಾಟ್ ಆಗಿ ಮುದ್ದಾಗಿ.
ಹಾಂ, ಚೆನ್ನಾಗಿದೆ, ನೈಸ್.
ಪಾಪುಗೆ ಚಾಕ್ಲೇಟ್ ತಿನ್ಬೇಕು ಅನ್ಸಿದೆ ಈಗಲೇ ಹೊರಟೆ ಹೋಗಿದ್ದಾನೆ.
ಹ್ಞೂ,
ಅಲ್ವಾ ಕೋಶ್?
ಯಾ.
ನಾನು ಖುಷಿ ಹೋಗಿ ತಗೋ ಅಲ್ಲೇ ಇಡು ಮಗನಿಗೆ.
ಓ, ಎಲ್ಲರಿಗೂ ಹಾಕೊಡು. ಕಟ್ ಮಾಡಿ.
ಸಖತ್ ಟೇಸ್ಟ್ ಆಗಿದೆ ಸುನಿಲ್.
ಅಲ್ವಾ? ಗೋಧಿಯಿಂದ ಮಾಡಿರೋದು.
ಬಿಡು.
ಮೈದಾ ಅಲ್ಲ.
ಮಮ್ಮ, ಆಫ್ ಮಾಡಿದ್ರ?
ಇಲ್ಲ.
ಆಫ್ ಮಾಡು.
ಓಕೆ.
ಹಾಕೊಡು.